ವಂದನಾರ್ಪಣೆಗಳನ್ನು ಸಮರ್ಪಿಸ್ಕೊಳ್ತಾ, ಇವತ್ತು ಹುಬ್ಬಳ್ಳಿ ಧಾರವಾಡದ ಕ್ರೈಸ್ತ ಸಮುದಾಯದ ಮುಖಂಡರು ಎಲ್ಲರೂ ಸೇರಿ ಹುಬ್ಬಳ್ಳಿಯಲ್ಲಿರುವಂಥ ತಹಶೀಲ್ದಾರ್ ಕಚೇರಿ ಎದುರುಗಡೆ ನಾವು ಬಂದಿದ್ದೇವೆ. ಕಾರಣ ಏನಂತಂದ್ರೆ, ಕಳೆದ ಹದಿನೈದು ವರ್ಷಗಳಿಂದ ಹುಬ್ಬಳ್ಳಿ ಮತ್ತು ಧಾರವಾಡ ಪಟ್ಟಣಕ್ಕೆ ರುದ್ರಭೂಮಿ ಬೇಕೆಂಬುದಾಗಿ ಹಲವಾರು ಅರ್ಜಿಗಳನ್ನು ನಾವು ಸಲ್ಲಿಸಿರ್ತೇವೆ. ಆದರೆ ಸರ್ಕಾರವು ಇವತ್ತು ಇವತ್ತಿಗೂ ಅದನ್ನು ಮಂಜೂರು ಮಾಡಿರೋದಿಲ್ಲ. ಆದರೆ ಕಳೆದ ವಾರದಲ್ಲಿ ಕೆಲವೊಂದು ಗುಂಪುಗಳು ಬಂದು ಇಂಥ ಜಾಗಗಳನ್ನು ಕ್ರೈಸ್ತ ಸಮುದಾಯಕ್ಕೆ ನಾವು ಮಂಜೂರು ಮಾಡಬಾರದು ಎಂಬಂಥ ಖಂಡನೆಯ ಕೂಗುಗಳನ್ನು ಕೂಗಿ ಅವಹೇಳನದ ಶಬ್ದಗಳನ್ನು ಉಚ್ಚರಿಸುತ್ತಾರೆ. ಇದನ್ನು ನಾವು ಕ್ರೈಸ್ತ ಸಮುದಾಯ ಖಂಡಿಸುತ್ತೇವೆ. ಏಕೆಂತಂದ್ರೆ ನಾವು ಭಾರತ ದೇಶದ ನಾಗರಿಕರು. ಭಾರತ ದೇಶವು ಸಕಲ ಜಾತಿ ಮತ್ತು ಮತ ಭೇದ ಭೇದಗಳು ಇಲ್ಲದೆ ಸಾಮರಸ್ಯದಿಂದ ಒಂದು ಒಳ್ಳೆಯ ಹೂವಿನ ತೋಟ ಹಾಗೆ ಆಳುವಂಥ ದೇಶ ಇದು. ಮತ್ತು ನಾವು ಈ ಒಂದು ದೇಶದ ನಾಗರಿಕರಾಗಿ ಒಂದು ವೇಳೆ ಕ್ರೈಸ್ತವರೇ ಆಗಿರಲಿ, ಬೇರೆ ಯಾವುದೇ ಧಾರ್ಮಿಕರಾಗಲಿ, ಒಂದು ವೇಳೆ ಸತ್ತು ಹೋದರೆ ಅವರ ಶವಗಳನ್ನು ಈ ಒಂದು ಭೂಮಿ ಮೇಲೆ ಶವ ಸಂಸ್ಕಾರ ಮಾಡುವಂಥ ಕರ್ತವ್ಯ ಕರ್ನಾಟಕ ಸರ್ಕಾರ ಆಗಿರ್ಬೋದು, ರಾ- ನಮ್ಮ ಭಾರತ ದೇಶದ ಸರ್ಕಾರವಾಗಿರ್ಬೋದು, ಅದರ ಜವಾಬ್ದಾರಿ ವಹಿಸ್ಕೊಳ್ಬೇಕಂತ ಒಂದು ಪರಿಸ್ಥಿತಿ ಇರ್ತದೆ. ಆದರೆ ಈ ದಿನದಲ್ಲಿ ಆಗುವಂಥ ಕಾರ್ಯ ಏನಂತಂದ್ರೆ, ಕ್ರೈಸ್ತ ಸಮುದಾಯಕ್ಕೆ ಸಮಾಧಿ ಸ್ಥಳ ಅಂದ್ರೆ ರುದ್ರಭೂಮಿ ಕೊಡದೆ ಈ ಒಂದು ದಿನಗಳಲ್ಲಿ ನಮ್ಮ ಪರಿಸ್ಥಿತಿ ಏನಾಗಿದೆ ಅಂತಂದ್ರೆ, ನಮ್ಮ ಸಮಾಧಿಗಳು, ನಮ್ಗಿರುವಂಥ ಸಮಾಧಿಗಳಲ್ಲಿ ಒಂದು ಒಂದು ಆ, ಸಮಾಧಿಯ ಸ್ಥಳದಲ್ಲಿ ನಾಲ್ಕು ನಾಲ್ಕು ಹೆಣವನ್ನು ಹಾಕುವಂತ ಪರಿಸ್ಥಿತಿ ಬಂದಿದೆ. ಇದು ಎಷ್ಟುವರೆಗೆ ನ್ಯಾಯ ಎಂಬುದು ನಾವು ಸರ್ಕಾರವನ್ನು ಪ್ರಶ್ನಿಸುತ್ತಾ ಇದ್ದೇವೆ. ಆ ಕಾರಣದಿಂದ ಈ ಅನ್ಯಾಯ ನಮ್ಮ ಕ್ರೈಸ್ತ ಸಮುದಾಯಕ್ಕೆ ಆಗಬಾರದು ಎಂಬಂಥ ಕಾರಣದಿಂದ ಇವತ್ತು ಅಧಿಕಾರಿಗಳನ್ನು ನಾವು ಕೇಳ್ತಾ ಇದ್ದೇವೆ ಮತ್ತು ರಾಜ್ಯ ಸರ್ಕಾರವನ್ನು ಕೂಡ ನಾವು ಕೇಳ್ತಾ ಇದ್ದೇವೆ, ನಮಗೆ ಬೇಗನೆ ನ್ಯಾಯ ಒದಗಿಸಿಕೊಡಬೇಕು. ಇಲ್ಲದಿದ್ದರೆ ಇಡೀ ಭಾರತ ದೇಶದಲ್ಲಿ ಎಲ್ಲ ಕಡೆ ಕ್ರೈಸ್ತ ಸಮುದಾಯದಿಂದ ಉಗ್ರ ಹೋರಾಟನೆ ಮಾಡುವಂತ ಸಂಭಾವನೆ ತಾವುಗಳೇ ಮಾಡಿಕೊಡ್ತೀರಿ. ಆ ಕಾರಣದಿಂದ ತಮ್ಮಲ್ಲಿ ಇವತ್ತು ವಿನಂತಿಸಿಕೊಳ್ತೇವೆ, ಬೇಗನೆ ಇದರ ವಿಷಯದಲ್ಲಿ ಚರ್ಯೆಯನ್ನು ವಹಿಸಿ ಇದಕ್ಕೆ ಬೇಕಾದಂಥ ಸೂಕ್ತ ಒಂದು ಪರಿಷ್ಕಾರ ನೀಡಬೇಕೆಂಬುದಾಗಿ ಕ್ರೈಸ್ತ ಪರವಣಿಗಾಗಿ ನಿಮ್ಮಲ್ಲಿ ನಾವು ಕಳಕಳಿಯಿಂದ ವಿನಂತಿಸಿಕೊಳ್ತೇವೆ.
ಬೇಕೇ ಬೇಕು, ಬೇಕೇ ಬೇಕು.